ಹಾಯ್ ಫ್ರೆಂಡ್ಸ್, ನಮ್ಮ ಎಜುಕೇರ್ ಮೀಡಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ Sachinkumar Hiremath. ತಾವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಪಕ್ಕದಲ್ಲಿ ಇರತಕ್ಕಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ತಮಗೆ ಮೊದಲು ತಲುಪುತ್ತೆ. ಬನ್ನಿ, ಇವತ್ತಿನ ಒಂದು ವಿಡಿಯೋಗೆ ನಾವು ಸ್ಕಿಪ್ ಆಗೋಣ. ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚಲನೆಗೆ ಸಂಬಂಧಪಟ್ಟಂಥ ಕೆಲವೊಂದು ಪರಿಕಲ್ಪನೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ಚಲನೆ, ಚಲಿಸಿದ ದೂರ, ಸ್ಥಾನಪಲ್ಲಟ ಈ ವಿದ್ಯಮಾನಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನಮ್ಮ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ವಸ್ತುಗಳು ಚಲಿಸುತ್ತಿವೆಯಾ ಅಥವಾ ನಿಶ್ಚಲವಾಗಿದೆಯಾ? ಈ ಒಂದು ವಿದ್ಯಮಾನವನ್ನು ಗುರುತಿಸುವುದು ಹೇಗೆ? ಇವೆಲ್ಲ ನಮಗೆ ಅರ್ಥ ಆಗಬೇಕಾದ್ರೆ ಚಲನೆಯ ಬಗ್ಗೆ ನಮಗೆ ಗೊತ್ತಿರಬೇಕು. ಹಾಗಾದರೆ ಚಲನೆ ಅಂದರೆ ಏನು? ಯಾವ ವಸ್ತು ಚಲಿಸ್ತಾ ಇದೆ, ಆ ವಸ್ತು ಚಲಿಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಯಾವ ರೀತಿ ಹೇಳ್ಬೋದು? ಈಗ ಉದಾಹರಣೆಗಾಗಿ ನಿಮ್ಮ ಒಂದು ಶಾಲೆ ನಿಮ್ಮ ಮನೆಯಿಂದ 2 ಕಿಲೋಮೀಟರ್ ದೂರ ಇದೆ ಅಂತ ಅಂದ್ಕೊಳ್ಳೋಣ. ಆಗ ನಾವು ಅಲ್ಲಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಬಿಂದುವನ್ನು ಗುರುತಿಸ್ಕೊಳ್ತೇವೆ. ಅದು ಯಾವುದಪ್ಪ ಅಂದರೆ ನಿಮ್ಮ ಮನೆ. ನಿಮ್ಮ ಮನೆಯಿಂದ ನಿಮ್ಮ ಶಾಲೆ ಎಷ್ಟು ದೂರ ಇದೆ? ಹಾಗಾಗಿ ನಾವೊಂದು ನಿರ್ದಿಷ್ಟ ಬಿಂದುವನ್ನು ಗುರುತಿಸಿಕೊಂಡು ಮತ್ತೊಂದು ಬಿಂದುವನ್ನು ಗುರಿಯಾಗಿಟ್ಟುಕೊಂಡು ಆ ವಸ್ತು ಚಲಿಸ್ತಕ್ಕಂತಹ ವಿದ್ಯಮಾನವನ್ನು ಗುರುತಿಸ್ತೇವೆ. ಹಾಗಾಗಿ ಚಲನೆ ಅಂತಂದರೆ ಒಂದು ನಿರ್ದಿಷ್ಟ ಬಿಂದುವನ್ನು ನಾವು ಆಧಾರವಾಗಿಟ್ಟುಕೊಂಡು ಆ ಕಾಯವು ಸ್ಥಾನಪಲ್ಲಟ ಆದರೆ ಅದನ್ನು ನಾವು ಚಲನೆ ಅಂತ ಹೇಳ್ಬೋದು. ಈಗ ಸ್ಥಾನಪಲ್ಲಟ ಅಂತ ಬಂತು, ಚಲಿಸಿದ ದೂರ ಅಂತ ಬಂತು. ಸೊ ಇವೆರಡು ಏನು? ನಿಮ್ಮ ಶಾಲೆಯ ಒಂದು ಗ್ರೌಂಡನ್ನು ನೀವು ಕಲ್ಪಿಸಿಕೊಳ್ಳಿ. ಉದಾಹರಣೆಗಾಗಿ ನಿಮ್ಮ ಶಾಲೆಯ ಗ್ರೌಂಡು ಒಂದು ಆಯತಾಕಾರ ಆಗಿದೆ ಅಂತ ಅನ್ಕೊಳ್ಳೋಣ. ಈ ಆಯತಾಕಾರ ಗ್ರೌಂಡಲ್ಲಿ ಈಗ ನೀವು ಇಲ್ಲೇ ಇದ್ದೀರಾ, ಒಂದು ಮೂಲೆಯಲ್ಲಿ ನೀವು ನಿಂತಿದ್ದೀರಾ. ಈ ಮೂಲೆಯಿಂದ ಈ ಗ್ರೌಂಡ್ನ ಮತ್ತೊಂದು ಭಾಗ ಆಗಿರ್ತಕ್ಕಂಥ ಈ ಒಂದು ಭಾಗಕ್ಕೆ ನೀವು ಚಲಿಸಬೇಕಾಗಿದೆ. ಸೊ ಇಲ್ಲಿ ನಿರ್ದಿಷ್ಟ ಬಿಂದು ಯಾವುದು? ಈ ಬಿಂದು. ಈ ಬಿಂದುವಿನಿಂದ ನೀವು ಒಂದು ನಿಮ್ಮ ಶಾಲೆಯ ಒಂದು ಯಾವುದೋ ಇನ್ನೊಂದು ಮೂಲೆಗೆ ಚಲಿಸಬೇಕಾಗಿದೆ ಅಂತ ಅನ್ಕೊಳ್ಳೋಣ. ಈ ಒಂದು ಬಿಂದುವಿನಿಂದ ಈ ಬಿಂದುವಿಗೆ ನೀವು ಚಲಿಸಬೇಕಾಗಿದೆ. ಆಗ ನೀವು ಯಾವ ರೀತಿ ಚಲಿಸ್ತೀರಿ? ಸೊ ನೀವು ಮೊದಲಿಗೆ ಏನು ಮಾಡ್ತೀರಿ? ಈ ಬಿಂದುವಿನಿಂದ ಈ ಬಿಂದುವರೆಗೆ ಬರ್ತೀರಿ. ನಂತರ ಇಲ್ಲಿಂದ ದಿಕ್ಕನ್ನು ಬದಲಿಸ್ಕೊಂಡು ಈ ರೀತಿ ಚಲಿಸ್ತೀರಿ. ಸೊ ಇಲ್ಲಿಂದ ಈ ಬಿಂದುವಿನಿಂದ ಈ ಬಿಂದುವಿಗೆ ಸುಮಾರು 50 ಮೀಟರ್ ಅಂತ ಅನ್ಕೊಳ್ಳೋಣ. ಈ ಬಿಂದುವಿನಿಂದ ಈ ಬಿಂದುವಿಗೆ ಸುಮಾರು 30 ಮೀಟರ್ ಅಂತ ಅನ್ಕೊಳ್ಳೋಣ. ಈಗ ನೀವು ಒಟ್ಟು ಚಲಿಸಿದ ದೂರ ಎಷ್ಟಾಯಿತು? ಸೊ 50 ಮೀಟರ್ ಪ್ಲಸ್ 30 ಮೀಟರ್, ಒಟ್ಟು 80 ಮೀಟರ್. ಹಾಗಾದರೆ ನೀವು ಚಲಿಸಿರ್ತಕ್ಕಂಥ ದೂರ ಎಷ್ಟು? 80 ಮೀಟರ್.
ಈಗ ನೀವು ಇಲ್ಲೇನು ಮಾಡಿದ್ರಿ? ಆರಂಭದ ಸ್ಥಾನದಿಂದ ಹಿಡಿದುಕೊಂಡು ಅಂತಿಮ ಸ್ಥಾನವನ್ನು ತಲುಪಿದ್ರಿ. ಈಗ ಇನ್ನೊಂದು ವಿದ್ಯಮಾನ, ನಿಮ್ಮ ಆರಂಭದ ಬಿಂದು ಯಾವುದಿತ್ತು? ಈ ಭಾಗ. ಈಗ ನೀವು ಅಂತಿಮವಾಗಿ ಎಲ್ಲಿದ್ದೀರಿ? ಈ ಬಿಂದುವಿನಲ್ಲಿ ಇದ್ದೀರಿ. ಸೊ ನಿಮ್ಮ ಆರಂಭದ ಒಂದು ಬಿಂದುವಿನಿಂದ ಅಂತಿಮದ ಬಿಂದುವರೆಗೆ ಇರತಕ್ಕಂತಹ ಕನಿಷ್ಠ ದೂರವನ್ನು ನಾವು ಕಂಡುಹಿಡಬೇಕಾಗಿದೆ. ಈಗ ನಾವು ಎರಡು ರೀತಿ ನಾವು ಬಿಂದುವನ್ನು ತಲುಪ್ಬೋದು. ಒಂದು, ನೀವು ಚಲಿಸಿರ್ತಕ್ಕಂಥ ಪಥದ ಮೂಲಕ ನಾವು ಈ ಬಿಂದುವನ್ನು ತಲುಪ್ಬೋದು, ಅಥವಾ ನೇರವಾಗಿ ಒಂದು ಸರಳ ರೇಖೆಯನ್ನು ಎಳೆಯುವುದರ ಮೂಲಕ ಆರಂಭ ಬಿಂದುವಿನಿಂದ ಅಂತಿಮ ಬಿಂದುವಿನವರೆಗೆ ಈ ರೀತಿ ನಾವು ತಲುಪಬಹುದು. ಹಾಗಾದರೆ ಇದೇನಿದು? ಕನಿಷ್ಠ ದೂರ. ಆರಂಭದ ಬಿಂದುವಿನಿಂದ ಅಂತಿಮ ಬಿಂದುವಿನವರೆಗೆ ಇರತಕ್ಕಂತಹ ಕನಿಷ್ಠ ದೂರ. ಇದನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸ್ಥಾನಪಲ್ಲಟ ಅಂತ ಕರಿತೀವಿ. ಏನಂತ ಕರಿತೇವೆ? ಸ್ಥಾನಪಲ್ಲಟ. ಈಗ ನೀವು ನೋಡಿದ್ರಿ, ನಿಮ್ಮ ಈ ಶಾಲೆಯ ಒಂದು ಗ್ರೌಂಡ್ನಲ್ಲಿ ನೀವು ಚಲಿಸಿರ್ತಕ್ಕಂತಹ ದೂರವನ್ನು ಕೂಡ ನೀವು ಕಾಣ್ತಾ ಇದ್ದೀರಿ, ಹಾಗೆ ನಿಮ್ಮ ಒಂದು ಸ್ಥಾನಪಲ್ಲಟವನ್ನು ಕೂಡ ಕಾಣ್ತಾ ಇದ್ದೀರಿ. ಹಾಗಾದರೆ ಚಲಿಸಿದ ದೂರ ಅಂತಂದರೆ ಏನು? ಚಲಿಸಿದ ದೂರ ಅಂತಂದರೆ ಒಂದು ಕಾಯವು, ಅಂದರೆ ಒಂದು ವಸ್ತುವು ತನ್ನ ಆರಂಭಿಕ ಬಿಂದುವಿನಿಂದ ಚಲಿಸಿದ ಪಥವನ್ನು ಅದು ಯಾವ ರೀತಿ ಆದರೂ ಹೋಗ್ಬೋದು, ಸರಳ ರೇಖೆಯಲ್ಲಿ ಆದರೂ ಹೋಗ್ಬೋದು, ವಕ್ರರೇಖೆಯಲ್ಲಿ ಆದರೂ ಹೋಗ್ಬೋದು. ಒಟ್ಟಾಗಿ ಆ ಕಾಯವು ಚಲಿಸಿರ್ತಕ್ಕಂತಹ ಪಥವನ್ನು ನಾವೇನಂತ ಕರಿತೀವಿ? ಚಲಿಸಿದ ದೂರ ಅಂತ ಕರಿತೀವಿ. ಈ ಚಲಿಸಿದ ದೂರವನ್ನು ಹೇಳಬೇಕಾದ್ರೆ ನಾವು ಸಾಮಾನ್ಯವಾಗಿ ದಿಕ್ಕನ್ನು ಹೇಳುವುದಿಲ್ಲ, ಹೌದಲ್ವಾ? ಸಾಮಾನ್ಯವಾಗಿ ಚಲಿಸಿದ ದೂರವನ್ನು ಹೇಳಬೇಕಾದ್ರೆ ನಾವು ದಿಕ್ಕನ್ನು ನಿರ್ದಿಷ್ಟವಾಗಿ ಹೇಳುವುದಿಲ್ಲ. ಉದಾಹರಣೆಗಾಗಿ ನಿಮ್ಮ ಶಾಲೆ ನಿಮ್ಮ ಮನೆಯಿಂದ ಎಷ್ಟು ಕಿಲೋಮೀಟರ್ ಇದೆ ಅಂತ ನಾವು ಏನು ಹೇಳ್ತೀವಿ? ಸುಮಾರು 2 ಕಿಲೋಮೀಟರ್ ಇದೆ ಅಥವಾ 1 ಕಿಲೋಮೀಟರ್ ಇದೆ. ಬರೀ ಕೇವಲ ಸಂಖ್ಯಾ ಮೌಲ್ಯವನ್ನು ಮಾತ್ರ ಹೇಳ್ತೇವೆ. ಹಾಗಾಗಿ ಚಲಿಸಿದ ದೂರ ಕೇವಲ ಸಂಖ್ಯಾ ಮೌಲ್ಯವನ್ನು ಮಾತ್ರ ಹೊಂದಿರುತ್ತೆ. ಯಾವುದು ಸಂಖ್ಯಾ ಮೌಲ್ಯವನ್ನು ಮಾತ್ರ ಹೊಂದಿರುತ್ತೋ ಅದನ್ನು ನಾವು ಅದಿಶ ಪರಿಮಾಣ ಅಂತ ಕರಿತೇವೆ. ಏನಂತ ಕರಿತೇವೆ? ಅದಿಶ ಪರಿಮಾಣ ಅಂತ ಕರಿತೇವೆ. ಯಾಕಂತಂದ್ರೆ ಅದಕ್ಕೆ ದಿಕ್ಕು ಅಂತಕ್ಕಂಥದ್ದು ಇಲ್ಲ. ಅದಿಶ, ದಿಶ ಅಂತಂದ್ರೆ ದಿಕ್ಕು, ಅದಿಶ ಅಂತಂದ್ರೆ ಅದು ನಿರ್ದಿಷ್ಟವಾಗಿ ದಿಕ್ಕನ್ನು ಸೂಚಿಸುವುದಿಲ್ಲ. ಹಾಗಾಗಿ ಈ ಚಲಿಸಿದ ದೂರ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇದೊಂದು ಅದಿಶ ಪರಿಮಾಣ. ಅದೇ ರೀತಿ ಈಗ ನಾವು ಸ್ಥಾನಪಲ್ಲಟ, ನೀವು ಈ ರೀತಿ ಚಲಿಸಿದ್ದೀರಿ, ಅಂತಿಮವಾಗಿ ನಿಮ್ಮ ಆರಂಭದ ಬಿಂದುವಿನಿಂದ ಹಿಡಿದು ಅಂತಿಮ ಬಿಂದುವನ್ನು ನಾವು ನೋಡಿದಾಗ ಇದರ ಕನಿಷ್ಠ ದೂರ ಈ ರೀತಿ ಇದೆ. ಈ ಕನಿಷ್ಠ ದೂರವನ್ನು ನಾವೇನಂತ ಕರಿತಾ ಇದೀವಿ ಅಂತ ಹೇಳಿದ್ದೀವಿ? ಸ್ಥಾನಪಲ್ಲಟ. ಒಂದು ವಸ್ತು ಚಲಿಸಿದಾಗ ಅದರ ಆರಂಭ ಬಿಂದುವಿನಿಂದ ಅಂತಿಮ ಬಿಂದುವಿಗೆ ಇರತಕ್ಕಂತಹ ಕನಿಷ್ಠ ದೂರವನ್ನು ನಾವೇನಂತ ಕರಿತೇವೆ? ಸ್ಥಾನಪಲ್ಲಟ ಅಂತ ಕರಿತೇವೆ. ಈ ಸ್ಥಾನಪಲ್ಲಟವನ್ನು ನೋಡಿ ಮಕ್ಕಳೇ, ಇದು ಯಾವ ದಿಕ್ಕಿಗಿದೆ? ಈಗ ನೀವು ಇಲ್ಲಿ ಎರಡನ್ನು ಕೂಡ ಹೇಳಬಹುದು. ಇದು ಎಷ್ಟು ಮೀಟರ್ ಸ್ಥಾನಪಲ್ಲಟ ಆಗಿದೆ ಅಂತಲೂ ಕೂಡ ಹೇಳ್ಬೋದು, ಯಾವ ದಿಕ್ಕಿಗೆ ಸ್ಥಾನಪಲ್ಲಟ ಆಗಿದೆ ಅಂತಲೂ ಕೂಡ ನಿರ್ದಿಷ್ಟವಾಗಿ ನೀವು ಇಲ್ಲಿ ಹೇಳ್ಬೋದು. ಉದಾಹರಣೆಗಾಗಿ ಇದನ್ನು ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಆಮೇಲೆ ಪಶ್ಚಿಮ ದಿಕ್ಕು, ಪೂರ್ವ ದಿಕ್ಕು ಅಂತ ತೆಗೆದುಕೊಂಡಾಗ ಇದು ಈಶಾನ್ಯ ದಿಕ್ಕಿಗೆ ಸ್ಥಾನಪಲ್ಲಟ ಆಗಿದೆ. ಹಾಗಾಗಿ ಸ್ಥಾನಪಲ್ಲಟವನ್ನು ನಾವು ಹೇಳುವಾಗ ಅದರ ಸಂಖ್ಯಾ ಮೌಲ್ಯವನ್ನು ಕೂಡ ಹೇಳ್ಬೋದು, ಹಾಗೆ ಅದರ ದಿಕ್ಕನ್ನು ಕೂಡ ನಾವು ಸೂಚಿಸಬಹುದು. ಹೀಗಾಗಿ ಈ ಸ್ಥಾನಪಲ್ಲಟ ಅನ್ನುವುದು ಏನಾಗುತ್ತೆ ಅಂತಂದರೆ ಸದಿಶ ಪರಿಮಾಣ.
ಇದು ಸದಿಶ ಪರಿಮಾಣ ಆಗುತ್ತೆ. ಈಗ ನಿಮಗೆ ಅರ್ಥ ಆಯಿತು ಅನ್ಕೋತಾ ಇದ್ದೀನಿ. ಚಲಿಸಿದ ದೂರ ಅಂತಂದರೆ ಒಂದು ಕಾಯವು ಚಲಿಸಿದ ಪಥವನ್ನು ನಾವು ಚಲಿಸಿದ ದೂರ ಅಂತ ಕರಿತೇವೆ. ಸ್ಥಾನಪಲ್ಲಟ ಅಂತಂದರೆ ಒಂದು ವಸ್ತುವು ಚಲಿಸಿದಾಗ ಅದರ ಆರಂಭಿಕ ಬಿಂದುವಿನಿಂದ ಅಂತಿಮ ಬಿಂದುವಿಗೆ ಇರತಕ್ಕಂತಹ ಕನಿಷ್ಠ ದೂರವನ್ನು ನಾವು ಸ್ಥಾನಪಲ್ಲಟ ಅಂತ ಕರಿತೇವೆ. ಹಾಗಾದರೆ ವಿದ್ಯಾರ್ಥಿಗಳೇ, ನಿಮ್ಗೆ ಇಲ್ಲೊಂದು ಪ್ರಶ್ನೆ, ಯಾವಾಗ ಚಲಿಸಿದ ದೂರ ಹಾಗೂ ಸ್ಥಾನಪಲ್ಲಟ ಒಂದೇ ಆಗಿರಲಿಕ್ಕೆ ಸಾಧ್ಯ? ವಿಚಾರ ಮಾಡಿ. ಯಾವಾಗ ಚಲಿಸಿದ ದೂರ ಹಾಗೂ ಸ್ಥಾನಪಲ್ಲಟ ಒಂದೇ ಆಗಿರಲಿಕ್ಕೆ ಸಾಧ್ಯ? Very good. ಆ ವಸ್ತು ಎಷ್ಟು ಮೀಟರ್ ಚಲಿಸಿರುತ್ತೋ ಅಷ್ಟೇ ಅದು ಸ್ಥಾನಪಲ್ಲಟ ಹೊಂದಿದ್ರೆ ಎರಡು ಏನಾಗುತ್ತಪ್ಪ ಅಂತಂದರೆ ಒಂದೇ ಆಗಿರುತ್ತೆ. ಸೊ ಈ ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತಾ ಇದ್ದೇನೆ.
ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಜವ ಮತ್ತು ವೇಗದ ಬಗ್ಗೆ ಅಭ್ಯಾಸ ಮಾಡೋಣ.